ನಮಸ್ಕಾರ ಗುರು. ಗುರು ಏನು ಗುರು ಮ್ಯಾಚ್, ನಮ್ಮ ಆರ್ ಸಿ ಬಿ ತಂಡ ಗೆಲ್ಲೋ ಪಂದ್ಯ ಸೋತ್ ಬಿಡ್ತಲ್ಲ ಗುರು. ಒಂದೇ ಒಂದು ರನ್ನಿಂದ ಕರಣ್ ಶರ್ಮಾ ಏನು ಗುರು ಬ್ಯಾಟಿಂಗು ಡೆತ್ತಲ್ಲಿ, ಅದು ಕೂಡ ಲಾಸ್ಟ್ ಅವರು ಮಿಚೆಲ್ ಸ್ಟಾರ್ಕ್ಸ್ಗೆ ಎಂಥ ಬ್ಯಾಟಿಂಗ್ ಗುರು. ಇಪ್ಪತ್ತು ರನ್ನು ಏಳು ಬಾಗಿ ಅಂದ್ರೆ ತಮಾಷೆ ಮಾತಾ ಗುರು. ಒಂದೇ ಒಂದು ರನ್ನು ಲಾಸ್ಟ್ ಏನಾದ್ರು ಎರಡು ರನ್ ಓಡಿತು ಆರ್ ಸಿ ಬಿ ತಂಡ ಅನ್ನೋದಾಯ್ತು ಅಂತಾರೆ ಗುರು. ರನ್ಔಟ್ ಆಗಿತ್ತಿಲ್ಲ ಅಂದಿದ್ರೆ ಮ್ಯಾಚ್ ಸೂಪರ್ ಓವರ್ ಆಗಿ ಸೂಪರ್ ಓವರ್ ಕಥೆನೇ ಬೇರೆ ಅಂತ ಹೇಳ್ಬೇಕು. ಅದು ಕೂಡ ಆರ್ ಸಿ ಬಿ ತಂಡ ಬೌಲಿಂಗಲ್ಲಿ ಅಷ್ಟು ಡೆತ್ತಲ್ಲಿ ವಿಕೆಟ್ ಡೆತ್ತಲ್ಲಿ ಒರ್ಸ್ಕೊತ ಬಿಡ್ತು ಅಂದ್ರೆ ಚೆನ್ನಾಗಿ ಮಾಡ್ರು ಅಂತ ಹೇಳ್ಬೇಕು. ಪವರ್ ಪ್ಲೇ ಒರ್ಸ್ಕೊಂಡ್ರೆ ವಿಕೆಟಲ್ಲಿ ಕಿತ್ತರು ಅಂತ ಹೇಳ್ಬೇಕು ಆರ್ ಸಿ ಬಿ ತಂಡ. ಅದನ್ನ ಚೇಸ್ ಮಾಡೋಕ್ಕೆ ಬಂದು ನಮ್ಮ ಆರ್ ಸಿ ಬಿ ತಂಡ ಪವರ್ ಪ್ಲೇ ವಿಕೆಟ್ ಕಳ್ಕೊಂಡ್ರು ಕೂಡ ವಿರಾಟ್ ಕೊಹ್ಲಿ ಅವ್ರನ್ನೆಲ್ಲ ಔಟ್ ಆದರೂ ಕೂಡ ಚೆನ್ನಾಗಿ ಸ್ಟಾರ್ಟ್ ಮಾಡಿದ್ರು ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಪವರ್ ಪ್ಲೇ ನಾವು ಕೂಡ ಚೆನ್ನಾಗಿ ಆಟ ಆಡ್ದು will Jacks Patidar ನಿಂತು ಆಡಿದ್ರು ಅಂತ ಹೇಳ್ಬೇಕು. ಆನಂತರ ಆರ್ ಸಿ ಬಿ ತಂಡ ಅವರು ಚೆನ್ನಾಗಿ ಔಟ್ ಆದ ನಂತರ will Jacks Patidar out ಆದ ನಂತರ ಓ ಯಾಕೋ ಕೈ ಹೋಯ್ತೈತೆ ಮ್ಯಾಚ್ ಕೈ ಮೀರಿ ಹೋಯ್ತೈತು ಅಂತ ಹೇಳ್ಬೇಕು. ನಂತರ ಡಿ ಕೆ ಅವರು ಬಂದರು, ಅವರು ಕೂಡ ಲಾಸ್ಟಲ್ಲಿ ಅವರು ಕೂಡ ಏನಾದ್ರು ಸಿಂಗಲ್ ಗಿಂಗಲ್ ಆಡಿತ್ತು ಅಂತಂದರೆ ಆದರೆ ಕರುಣ್ ಶರ್ಮಾಗೆ ಸ್ಟ್ರೈಕ್ ಕೊಡ್ದಂಗೆ ಸಿಂಗಲ್ ಅವರೇ ಆಡಿದ್ರು ಅಂತ ಹೇಳ್ಬೇಕು. ಅದನ್ನು ಸ್ಟ್ರೈಕ್ ಕೊಟ್ಟಿತ್ತು ಅಂದರೆ ಮ್ಯಾಚ್ ವಿನ್ ಆಗೋದು ಅಂತ ಹೇಳ್ಬೇಕು. ಅದು ಕೂಡ ಆ ಸಿಚುವೇಶನ್ ಆ ದಿನೇಶ್ ಕಾರ್ತಿಕ್ ಮಾಡಿ ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ, ಸರಿ ಅಂತಲೇ ಹೇಳೋಕ್ಕಾಗೋದಿಲ್ಲ ಗುರು. ಆದರೆ ಕರುಣ್ ಶರ್ಮಾ ಅವರು ಬೆಂಕಿ ಬ್ಯಾಟಿಂಗ್ ಆಡ್ರು ಲಾಸ್ಟ್ಲಿ ಅಂತ ಹೇಳ್ಬೇಕು. ಅವರು ಕ್ಯಾಮ್ ಇನ್ನಿಂಗ್ಸ್ ಆಡಿದ್ರು ಅಂತ ಹೇಳ್ಬೇಕು. ಆದರೂ ಕೂಡ ಎಂಥ ಬ್ಯಾಟಿಂಗ್ ಗುರು, ಏಳು ಬಾಲ್ಗೆ ಇಪ್ಪತ್ತು ರನ್ ಕಡಿಮೆ ಗುರು, ಒಂದೇ ಒಂದರಿಂದ ಸೋತು ಅಂತ ಹೇಳ್ಬೇಕು. ಮಿಚೆಲ್ ಸ್ಟಾರ್ಕ್ಸ್ಗೆ ಮೂರು ಸಿಕ್ಸು ಹುಚ್ಚು ನಾಯಿ ಕೊಟ್ಟಂಗೆ ಕೊಟ್ಟರು ಅಂತ ಹೇಳ್ಬೇಕು. ಆದರೂ ಕೂಡ ಇವತ್ತು ಆರ್ ಸಿ ಬಿ ತಂಡ ಬ್ಯಾಟಿಂಗಲ್ಲಿ ಬೆಂಕಿಯಾಗಿ ಆಟ ಆಡ್ತು ಅಂತ ಹೇಳ್ಬೇಕು. ದಿನೇಶ್ ಕಾರ್ತಿಕ್ ಅವರು ಏನಾದ್ರು ಒರಿಜಿನಲ್ ಆಟ ಆಡಿತ್ತು ಅಂತ ಅಂದಿದ್ರೆ ಮ್ಯಾಚ್ ನಮ್ಮ ಕೈಲಿ ಅಂತ ಹೇಳ್ಬೇಕು ಗುರು. ಅದು ಕೂಡ ಏನು ಮಾಡಂಗಿಲ್ಲ. ಆರ್ ಸಿ ಬಿ ತಂಡ ಈ ಸೀಸನಲ್ಲಿ ಟಾಟಾ ಬಾಯ್ ಬಾಯ್ ಖತಮ್ ಅಂತ ಮನೆಗೆ ಹೋಗೋದೊಂದೇ ಬಾಕಿ ಅಂತ ಹೇಳ್ಬೇಕು. ಅದು ಕೂಡ ಆರ್ ಸಿ ಬಿ ತಂಡ ಈ ವರ್ಷ ಹೈಯೆಸ್ಟ್ ವಿಕೆಟ್ ತೆಗಿತು ಈ ಸೀಸನ್ ಅಂತ ಹೇಳ್ಬೇಕು. ಎಷ್ಟು ಆರು ವಿಕೆಟ್ ಎರಡು ವಿಕೆಟ್ ಕಿತ್ತಿರಬೇಕು ಅಂತ ಹೇಳ್ತೀನಿ. ಕೆ ಕೆ ಆರ್ ವಿರುದ್ಧ ಒಳ್ಳೆ ಬೌಲಿಂಗ್ ಮಾಡಿದ್ರು ಮತ್ತು ಸಿರಾಜ್ ಅಣ್ಣ ಅಂತ ಹೇಳ್ಬೇಕಾದ್ರೆ ಲಾಸ್ಟ್ ಹತ್ತೊಂಬತ್ತನೇ ಕಾಸ್ಟ್ಲಿ ಆದ್ರು ಎದ್ವಾ ತದ್ವಾ ಕಾಸ್ಟ್ಲಿ ಆದ್ರು ಅಂತ ಹೇಳ್ಬೇಕು. ಅಲ್ಲಿ ರನ್ ಕಂಟ್ರೋಲ್ ಆಗಿತ್ತು ಅಂದರೆ ಮ್ಯಾಚ್ ಎಲ್ಲೋ ಬರೋದು ಅಂತ ಹೇಳ್ಬೇಕು. ಆದರೂ ಕೂಡ ಏನೋ ಮಾಡೋಕ್ಕಾಗೋದಿಲ್ಲ. ಆರ್ ಸಿ ಬಿ ತಂಡ ಒಂದು ರನ್ನಿಂದ ಸೋಲ್ತು. ಇನ್ನು ಆರ್ ಸಿ ಬಿ ತಂಡ ಈ ಸೀಸನಲ್ಲಿ ಖತಮ್ ಟಾಟಾ ಬಾಯ್ ಬಾಯ್ ಅಂತ ಹೋಯ್ತಾ ಇರಬೇಕು ಅಷ್ಟೇ ಗುರು. ಕರಣ್ ಶರ್ಮಾ ಒಳ್ಳೆ ಬ್ಯಾಟ್ಸ್ಮನ್ ಹುಡ್ಕೊಂಡ್ರು, ಒಳ್ಳೆ ಆಲ್ಕೊಂಡ್ರು ಅಂತ ಹೇಳ್ಬೇಕು. ಇಲ್ಲಾಂದ್ರೆ ಡಿ ಕೆ ಅವರು ಅವರೇ ಬಾಲ್ ನುಂಗೋದು ಲಾಸ್ಟಲ್ಲಿ ಏನಾರು ಇವ್ರಿಗೆ ಸ್ಟ್ರೈಕ್ ಕೊಟ್ಟಿತ್ತು ಅಂತ ಅಂದಿದ್ರೆ ಹಾಗೇನಾರ ಸ್ಟ್ರೈಕ್ ರೊಟೇಟ್ ಆಗಿತ್ತು ಅಂದರೆ ಒಂದು ಎರಡು ಮೂರು ರನ್ ಬಂದಿತ್ತು, ಎರಡು ಡಾಟ್ ಆಗೋ ಬಾಲ್ ಎರಡು ರನ್ ಬಂದಿತ್ತು ಅಂದರೆ ಮ್ಯಾಚ್ ಎಲ್ಲ ಹೋಗೋದು ಅಂತ ಹೇಳ್ಬೇಕು. ಆ ಸಿಚುವೇಶನಲ್ಲಿ ದಿನೇಶ್ ಕಾರ್ತಿಕ್ ಮಾಡಿ ತಪ್ಪು ಸರಿ ನಮ್ಗೆ ಗೊತ್ತಾ ಗೊತ್ತಾಗೋದಿಲ್ಲ. ಅದು ಕೂಡ ಆರ್ ಸಿ ಬಿ ತಂಡ ಒಂದರಿಂದ ಸೋಲ್ತು ಅನ್ನೋದು ಪಕ್ಕ ಖಚಿತ ಅಂತ ಹೇಳ್ಬೇಕು. ಇನ್ನೊಂದು ಎರಡಕ್ಕೆ ಎರಡು ಸೋಲ್ತು. ಈ ಸೀಸನ್ ನಮ್ಮ ಆರ್ ಸಿ ಬಿ ಕತೆ ಮುಗೀತು. ಇನ್ನೇನೇ ಇದ್ರೂ ಮುಂದಿನ ಸಲ ಒಳ್ಳೆ ಟೀಮ್ ಕೊಡ್ತು ಅಂದ್ರೆ ಆ ಸಲ ಕಪ್ಪಾಗುತ್ತೆ, ಇಲ್ಲ ಅಂತಂದರೆ ನೋಡೋಣ, ದೇವ್ರಿಗೆ ಬಿಟ್ಟಿದ್ದಂತ ಮುಂದೆ ನಡೆಯೋಣ. ನೀವೇ ಕಮೆಂಟ್ ಮಾಡಿ. ಮತ್ತು ಆರ್ ಸಿ ಬಿ ತಂಡಕ್ಕೆ ನೋ ಬಾಲ್ ರೇಟೆಡ್ ಎಲ್ಲರೂ ಕೂಡ ಮೋಸ ಆಯಿತು ಅಂತ ಮಾತಾಡ್ತಾರೆ. ಅದು ಕೂಡ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಸಿಗೋಣ ನೆಕ್ಸ್ಟ್. ಬಾಯ್ ಬಾಯ್.